ಸರ್ ನಮಸ್ಕಾರ.
ನಮಸ್ತೆ
ಸರ್, ಇಲ್ಲಿ ಬಹಳ ಅನ್ಯಾಯ ನಡೀತಿದೆ ಧರ್ಮಸ್ಥಳ ಸಂಘದಲ್ಲಿ.
ಹ್ಞೂ
ಈ ಸಂಘದ ವಿರುದ್ಧ ಬಹಳಷ್ಟು ಜನ ಮನಸ್ಸಲ್ಲಿ ಇದೆ,
ಹ್ಞೂ
ಬಟ್ ಧೈರ್ಯ ಬರ್ತಾ ಇಲ್ಲ ಅವ್ರಿಗೆ ಮುಂದೆ ಬಂದು ಮಾತಾಡಕ್ಕೆ.
ಓಕೆ, ನೀವು ಸಾಲ ತಗೊಂಡಿದ್ದೀರಿ?
ಸರ್, ನಂದು ಸಾಲ ತಂದು ಸಾಲನೂ ತೀರೋಗಿದೆ.
ಹ್ಞೂ
ಸುಮಾರು 11 ವರ್ಷ ವ್ಯವಹಾರ ಮಾಡಿದ್ದೀನಿ ಸರ್ ನಾನು ಸಂಘದಲ್ಲಿ.
ಹ್ಞೂ
11 ವರ್ಷ ಆದಮೇಲೆ ನಂದು ಸಾಲನೂ ತೀರ್ತು, ಪ್ಲಸ್ ನಂದು ಉಳಿತಾಯ ಒಂದೇ ಕೊಟ್ಟಿದ್ದಾರೆ ಸರ್.
ಹ್ಞೂ
11 ವರ್ಷದ್ದು ಉಳಿತಾಯದ್ದು ಬಡ್ಡಿ ಏನು ಕೊಡ್ತಾ ಇಲ್ಲ.
ಹ್ಞೂ ಕೇಳಿದ್ರಾ ನೀವು?
ಉಳಿತಾಯಕ್ಕೆ ಸರ್ ಕೇಳಿದ್ದೀವಿ,
ಹ್ಞೂ ಏನು ಹೇಳ್ತಾರೆ?
ಆ ಉಳಿತಾಯಕ್ಕೆ ಬಡ್ಡಿ ಕೊಡೋಕ್ಕಾಗಲ್ಲ,
ಹ್ಞೂ
ನಮ್ಮ ಸಾಲಕ್ಕೆ ಮಾತ್ರ ನೀವು ಬಡ್ಡಿ ಕಟ್ಟಬೇಕಾಗ್ತೈತೆ, ನಿಮ್ಮ ಉಳಿತಾಯಕ್ಕೆ ನಾವು ಬಡ್ಡಿ ಹಾಕಿ ಕೊಡೋಕ್ಕಾಗಲ್ಲ ಅಂತೇಳಿ ಅಂತ ಇದ್ದಾರೆ ಸರ್.
ಹ್ಞೂ ಹ್ಞೂ
ಅದ್ರ ಬಗ್ಗೆ ನಾನು ಅದಕ್ಕೆ ಧ್ವನಿ ಎತ್ತಿದ್ದೀನಿ ಸರ್.
ಹ್ಞೂ
ಈಗ ಕಂಪ್ಲೇಂಟ್ ರೈಸ್ ಮಾಡಿದ್ದೀನಿ.
ಹ್ಞೂ
11 ವರ್ಷ ಆಗಿದೆ ಸರ್. ಈಗ ನಾವು ಬ್ಯಾಂಕಲ್ಲಿ ಒಂದು 500 1,000 ರೂಪಾಯಿ ಬಿಟ್ಟರೆ ಸರ್, ತಿಂಗಳಿಗೆ 2 ರೂಪಾಯಿ 3 ರೂಪಾಯಿ ಬಡ್ಡಿ ಹಾಕಿ ಕೊಡ್ತಾರೆ ಸರ್.
ಹ್ಞೂ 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 ಹೌದು.
ಅಂಥದ್ರಲ್ಲಿ ನಾವು 11 ವರ್ಷ ವ್ಯವಹಾರ ಮಾಡಿದ್ವಿ.
ಹ್ಞೂ
11 ವರ್ಷಕ್ಕೆ ನಂದು 11,000 ಚಿಲ್ಲರೆ ಉಳಿತಾಯ ಆಗಿತ್ತು ಸರ್.
ಹ್ಞೂ
ಅಷ್ಟು ದುಡ್ಡಕ್ಕೂ 1 ರೂಪಾಯಿ ಬಡ್ಡಿ ಹಾಕಿ ಕೊಡಲ್ಲ ಅಂತಿದ್ದಾರೆ.
ಹ್ಞೂ
ಅದು ಸರಿಯಾದ ಮಾಹಿತಿ ಕೇಳೋದು ಮಾಹಿತಿನೂ ಕೊಡ್ತಾ ಇಲ್ಲ ಸರ್.
ಹ್ಞೂ ಹ್ಞೂ
ಮಾಹಿತಿ ಕೇಳಿದ್ರೆ ಯಾವ್ಯಾವ ಸ್ಟೇಟ್ಮೆಂಟ್ಗಳು ತಂದು ಕೊಡ್ತಾರೆ, ಅವೆಲ್ಲ ಫೇಕ್ ಸ್ಟೇಟ್ಮೆಂಟ್ಗಳು.
ಹ್ಞೂ ಹ್ಞೂ
ಆಮೇಲೆ ಬಡ್ಡಿನೂ ಜಾಸ್ತಿ ಹಾಕಿದ್ದಾರೆ ಸರ್.
ಹ್ಞೂ ಎಷ್ಟು
ಈಗ ಹೆಚ್ಚು ಕಮ್ಮಿ ಸರ್ ಅವರು ನಮ್ಮದು 13.5ರಿಂದ 14% ಅಂತ ಹೇಳ್ತಿದ್ದಾರೆ ಸರ್.
ಹ್ಞೂ
ಬಟ್ ನಾವು ಲೆಕ್ಕ ಮಾಡಿದ ಪ್ರಕಾರ ಅದು ಡಬಲ್ ಆಗ್ತದೆ ಸರ್ ಅದು.
ಹ್ಞೂ
ಯಾಕಂದರೆ ಪ್ರತಿ ವಾರ ತೊಗೊಂತಿದ್ದಾರೆ, ಕಟ್ ಇಂಟ್ರೆಸ್ಟ್ ಅಂತಾರೆ.
ಹ್ಞೂ
ಅವ್ರು ಕಟ್ ಇಂಟ್ರೆಸ್ಟ್ ಅಂತೇಳಿ ಲೆಕ್ಕ ಮಾಡೋ ಭಾಳ ಬಡ್ಡಿ ಬೀಳ್ತೈತೆ ಸರ್.
ಹ್ಞೂ
ಈಗ 1 ಲಕ್ಷಕ್ಕೆ 21,000 ಆಗ್ತೈತೆ ಅಂತ ಅವರು ಲೆಕ್ಕ ಪ್ರಕಾರ ಹೇಳ್ತಿದ್ದಾರೆ ಸರ್.
ಹ್ಞೂ
ಅದು ಲೆಕ್ಕ ಮಾಡಿ ನೋಡ್ಬಿಟ್ಟು 1 ಲಕ್ಷಕ್ಕೆ 57,000 ರೂಪಾಯಿ ಬಡ್ಡಿ ಹಾಕಿದ್ದಾರೆ ಸರ್ 3 ವರ್ಷಕ್ಕೆ.
ಹ್ಞೂ ಹ್ಞೂ ಹ್ಞೂ
ಈ ಥರ ಬಡ್ಡಿ ಭಾಳ ಹಾಕ್ತಿದ್ದಾರೆ.
ಹ್ಞೂ
ಆ ಬಡ್ಡಿ ಕೇಳಿದ್ರೆ ನಮ್ಮದು ಕರೆಕ್ಟ್ ಇದೆ ಅಂತಿದ್ದಾರೆ. RBI guidelines ಪ್ರಕಾರ 7ರಿಂದ 8% ತೊಗೊಳೋದು ಇದೆ ಅಂತ ಸರ್.
ಹ್ಞೂ
ಬಟ್ ಇವರು ಬಹಿರಂಗವಾಗಿ ನಾವು 13.5ರಿಂದ 14% ಅಂತೇಳಿ ಅವರೇ ಬಹಿರಂಗವಾಗಿ ಹೇಳ್ಕೊಂತಿದ್ದಾರೆ ಸರ್.
ಹ್ಞೂ
ಬಟ್ ಅದಕ್ಕಿಂತ ಜಾಸ್ತಿನೇ ಆಗ್ತಿದ್ದಾರೆ ಸರ್.
ಹ್ಞೂ ಸರಿ, ಈಗ ಒಂದು ಇದ್ರ ಬಗ್ಗೆ ನಿಮಗೆ ಗೊತ್ತಾಯ್ತು ಅಲ್ವಾ? ಪ್ರಾರಂಭದಲ್ಲೂ ಗೊತ್ತಾಗೋಯ್ತು.
ಹೌದು ಹೌದು ಸರ್.
ಈಗ ನೀವು ನಿಮಗೆ ಅವಸರ ಇತ್ತು,
ಹೌದು ಸರ್.
ನೀವು ಸಾಲ ತೊಗೊಂಬಿಟ್ರಿ.
ಹೌದು ಸರ್.
ಈಗ ತೊಗೊಂಡಾದ್ಮೇಲೆ ಈ ಥರ ಹೇಳಿದ್ರೆ ಹಂಗೆ?
ಅಲ್ಲ ಸರ್, ಈಗ ನಮಗೆ ಸ್ಟಾರ್ಟಿಂಗು ಮಂಜುನಾಥ ಸ್ವಾಮಿ ಮೇಲೆ ನಂಬಿಕೆ ಇತ್ತು.
ಹ್ಞೂ
ಅವ್ರು ಆ ಥರ ಅನ್ಯಾಯ ಮಾಡಲ್ಲ ಅಂತೇಳಿ ನಾವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡಿಲ್ಲ ಸರ್.
ಹ್ಞೂ ಅದು ಹೆಂಗೆ ಮಂಜುನಾಥ ಸ್ವಾಮಿ ಮೇಲೆ ಅಂದರೆ?
ಅವರು ಏನಾದ್ರು ಎಲ್ಲ ಅವ್ರು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಹೆಸರ ಮೇಲೆ ಕೊಡ್ತಿದ್ದಾರೆ ಸರ್ ಸಾಲ.
ಹ್ಞೂ, ದೇವರು.
ದೇವ್ರ ಹೆಸರ ಮೇಲೆ, ಮಂಜುನಾಥ ಸ್ವಾಮಿ ದೇವ್ರ ಹೆಸರ ಮೇಲೆ ಸಾಲ ಕೊಡ್ತಿದ್ದಾರೆ.
ಹ್ಞೂ ಹ್ಞೂ
ಹಂಗಾಗಿ ನಾವು ಸ್ವಾಮಿ ಮೇಲೆ ಮಾಡ್ತಿರಲ್ಲ ವ್ಯವಹಾರ, ಅವ್ರು ಮೋಸ ಮಾಡಲ್ಲ ಅಂತೇಳಿ ಅದ್ರ ಬಗ್ಗೆ ನಾವು ತಲೆ ಕೆಡ್ಸ್ಕೊಂಡಿಲ್ಲ ಸರ್.
ಹ್ಞೂ ಹ್ಞೂ
ಯಾವತ್ತೂ ನಾವು ಲೆಕ್ಕಗಳು ಕೇಳಿಲ್ಲ ಅದ್ರ ಬಗ್ಗೆ, ಯಾವತ್ತೂ ನಾವು ನೋಡಕ್ಕೂ ಹೋಗಿಲ್ಲ ಲೆಕ್ಕನ.
ಹ್ಞೂ. ಅಲ್ರಿ, ನೀವು ಹೇಳೋದು ಹೆಂಗಿದೆ ಅಂದರೆ, ಹಾಂ
ಅಲ್ಲ ಸರ್, ಲೆಕ್ಕ ನೋಡಿಲ್ಲ. ಆಮೇಲೆ ಇತ್ತೀಚೆಗೆ ಒಂದು 6 ತಿಂಗಳಿಂದ ಸ್ವಲ್ಪ ಯೂಟ್ಯೂಬ್ಗಳಲ್ಲಿ ಅದ್ರ ಬಗ್ಗೆ ಹಗರಣಗಳು ಪ್ರಸಾರಗಳಾಗ್ತಿದಾವೆ ಸರ್.
ಹಾಂ ಹ್ಞೂ. ಅಲ್ಲ, ಓಕೆ.
ಯೂಟ್ಯೂಬ್. ಹಾಂ ಸರ್.
ಈಗ ನೀವು ಹೇಳೋ ವಿಷಯ ಹೆಂಗಿದೆ ಅಂದರೆ, ಮಂಜುನಾಥ ಸ್ವಾಮಿ ಹೆಸ್ರ ಮೇಲೆ ಅವ್ರು ಕೊಟ್ಬಿಟ್ರು, ನಾವು ಹಂಗಾಗಿ ಅವ್ರನ್ನ ನಂಬಿಟ್ವಿ ಅಂತ ಹೇಳ್ತೀರಿ.
ಹಾಂ ಸರ್. ಹೌದು ಸರ್.
ಮತ್ತು ಈಗ ಯಾವುದೋ ಒಂದು ಬಾರ್ ಮೇಲೆ ಮಂಜುನಾಥ ಸ್ವಾಮಿ ಅಂತ ಏನೋ ಹೆಸ್ರಿದ್ಬಿಡುತ್ತೆ.
ಹಾಂ ಸರ್. ಹಾಂ ಸರ್.
ಹಂಗಂದ್ರೆ ಇಲ್ಲಿ ಮಂಜುನಾಥ ಸ್ವಾಮಿ ಅಂತ ಹೆಸರಿದೆ, ಇಲ್ಲಿ ಕುಡಿದ್ರೆ ಏನೂ ಆಗಲ್ಲ ಅಂತ ಹೇಳ್ಬಿಟ್ಟು ನಂಬಿಡ್ತೀರಾ? ಹಾಂ, ಕುಡ್ತಾ ಕುಡ್ತಾನೆ ಅಲ್ವೇನ್ರಿ?
ಅಲ್ಲ ಸರ್, ಅದು
ಒಂದೇನು ಅಂತಂದರೆ, ಎಲ್ಲೋ ಇದ್ದವರು ಇನ್ನೆಲ್ಲಿಗೋ ಹುಡ್ಕೊಂಡು ಬಂದು,
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಧರ್ಮಸ್ಥಳ ಅದು ಎಲ್ಲೋ ಇದೆ,
ಹಾಂ ಸರ್. ಹೌದು ಸರ್.
ಇಲ್ಲಿ ನಿಮ್ಮ ಊರ ತನಕ, ನಿಮ್ಮ ಮನೆ ತನಕ, ನಿಮ್ಮ ಅಂಗಳದಲ್ಲಿ ಬಂದು ಕುಂತು ನಾವು ನೀವು ದುಡ್ಡು ಕೊಡ್ತೀವಿ ತಗೊಳ್ಳಿ ಅಂತಂದಾಗ ನೀವು ಯೋಚನೆ ಮಾಡಬೇಕಿತ್ತಲ್ಲ, ಯೋಚನೆ ಮಾಡಬೇಕಾಗಿತ್ತಲ್ಲ ನೀವು ತಗೊಳ್ಳೋರು.
ಹಾಂ ಸರ್. ಹಾಂ ಸರ್. ಅಂದರೆ ಅವರು ನಮಗೆ ನಮ್ಮದು ಕಡಿಮೆ ಇಂಟ್ರೆಸ್ಟು, ಇದಕ್ಕಿಂತ ಕಡಿಮೆ ಯಾರು ಕೊಡಲ್ಲ ನಿಮಗೆ.
ಹ್ಞೂ ಹ್ಞೂ.
ಆಮೇಲೆ ವಿತೌಟ್ ನಾವು ಡಾಕ್ಯುಮೆಂಟ್ಸ್ ಕೊಡ್ತೀವಿ, ಬರೀ ಒಂದು ಆಧಾರ್ ಕಾರ್ಡ್ ಒಂದು ತಂದು ಕೊಡ್ತೀವಿ.
ಅಲ್ವಾ? ಇವತ್ತು ನೀವು 50,000ನೋ 1 ಲಕ್ಷನೋ ಬ್ಯಾಂಕಲ್ಲಿ, ನಿಮ್ಮದೇ ಊರಲ್ಲಿ ಇರೋ ಬ್ಯಾಂಕಲ್ಲಿ ಹೋಗಿ ನೀವು ಸಾಲ ಕೇಳಿದಾಗ ಅವರು ಎಷ್ಟೆಲ್ಲ ಇದನ್ನು ಡಾಕ್ಯುಮೆಂಟ್ಸ್ ಕೇಳ್ತಾರೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹೌದು ಸರ್.
ಅಂಥದ್ರಲ್ಲಿ ಇವರು ನಿಮ್ಮ ಯಾವುದೇ ದಾಖಲೆಗಳು ನಮಗೆ ಬೇಕಾಗಿಲ್ಲ, ಯಾವ ಡಾಕ್ಯುಮೆಂಟ್ಸ್ ಬೇಕಾಗಿಲ್ಲ, ನಿಮಗೆ ನಾವು ದುಡ್ಡು ಕೊಡ್ತೀವಿ ಅಂದ ತಕ್ಷಣವೇ ನೀವು ಒಂದಷ್ಟು ಆಳಕ್ಕೆ ಇಳಿದು ಯೋಚನೆ ಮಾಡಬೇಕಾಗಿತ್ತಲ್ಲ.
ಹೌದು ಸರ್. ಹಾಂ ಸರ್. ಅದೇ ಸರ್, ನಮಗೆ ದೇವ್ರ ಮೇಲೆ ನಂಬಿಕೆ ಇತ್ತು,
ಅಲ್ಲಲ್ಲ,
ಮೋಸ ಮಾಡಲ್ಲ ಅನ್ಕೊಂಡಿದ್ದೀವಿ ಸರ್.
ದೇವ್ರ ಮೇಲೆ ನಂಬಿಕೆ ಇತ್ತು ನಿಮಗೆ ಸರಿ. ಇಲ್ಲಿ ಮಾಡ್ತಾ ಇರೋದು ನಿಮಗೆ ಮನುಷ್ಯರಲ್ವಾ?
ಹೌದು ಸರ್.
ನಿಮ್ಮ ಹತ್ರ ಬಂದಿರೋದು ಮನುಷ್ಯರಲ್ವಾ?
ಹೌದು ಸರ್.
ಹಾಂ, ಮತ್ತೆ ಇವತ್ತು ಅಣ್ಣ ತಮ್ಮಗಳೇ ದುಡ್ಡು ಕೊಟ್ಟು ಸ್ವಲ್ಪ ದಿನ ಆದ ತಕ್ಷಣನೇ
ಹೌದು.
ಹಾಂ ಸರ್.
ಬೇರೆ ಯಾವ್ಯಾವುದೋ ರೂಪ ತಾಳ್ಕೊಂಡು ಅದನ್ನು ವಸೂಲಿ ಮಾಡಕ್ಕೆ ನೋಡ್ತಾರೆ ಅಲ್ವಾ?
ಹಾಂ ಸರ್. ಹಾಂ ಸರ್. ಹೌದು ಸರ್.
ಅಂಥದ್ರಾಗ ನೀವೆಲ್ಲ ಸುಮ್ಮನೆ ಏನೋ ದೇವ್ರ ಹೆಸ್ರ ಮೇಲೆ ನಂಬ್ಕೊಂಡು ನಾವು ಇದೆಲ್ಲ ಮಾಡ್ಬಿಟ್ಟಿವಿ ಅಂತ. ಸರಿ, ಓಕೆ. ನೆಕ್ಸ್ಟ್ ಏನು ನಿಮ್ದು ಈಗ ಮತ್ತೆ ನೀವು ಇದು ಏನೋ LIC ಮಾಡಿಸಿದ್ರಾ?
ಸರ್, LIC ನಂದಿಲ್ಲ ಸರ್, ನಮ್ಮ ಮನೆಯವ್ರದ್ದು ಮಾಡಿಸಿದ್ದೆ.
ಹ್ಞೂ
ಆ್ಯಕ್ಚುಲಿ ನಮ್ಮ ಎರಡು ಸಂಘ ಇದೆ. ಗಂಡು ಮಕ್ಕಳ ಸಂಘದಲ್ಲಿ ನಾನಿದ್ದೀನಿ, ಹೆಣ್ಮಕ್ಳ ಸಂಘದಲ್ಲಿ ನಮ್ಮ ಮನೆಯವರಿದ್ದಾರೆ.
ಹ್ಞೂ ಹ್ಞೂ.
ಅವ್ರ ಹೆಸರಲ್ಲಿ 2 ಲಕ್ಷದ ಒಂದು ಬಾಂಡ್ ಮಾಡಿಸಿದ್ದೀನಿ ಸರ್.
ಏನು ಹೇಳ್ತಾರೆ?
ಅದು LIC ಅಂತೇಳಿ ಹೇಳ್ತಾರೆ ಸರ್.
ಹ್ಞೂ
ಅದು ನಾವು LIC ಆಫೀಸಿಗೆ ತೊಗೊಂಡೋಗಿ ಚೆಕ್ ಮಾಡಿಸ್ರೆ, ಇಲ್ಲ ಇದು ರಿಯಲಿ ಅಲ್ಲ, ಇದು ಫೇಕು, ಅವ್ರದ್ದೇ ಸಂಸ್ಥೆ ಕಟ್ಕೊಂಡು ಮಾಡಿರೋಂಥ ಬಾಂಡ್ ಇದು, ಇದು ಲೀಗಲ್ ಅಲ್ಲ ಅಂತೇಳಿ ಹೇಳ್ತಿದ್ದಾರೆ sir.
ಹ್ಞೂ ಹ್ಞೂ. LIC bond legal ಅಲ್ಲ.
ಹೌದೌದು ಸರ್, ಅವ್ರದ್ದೇ ಸಂಸ್ಥೆ ಅವ್ರದ್ದೇ ಒಂದು ಕ್ರಿಯೇಟ್ ಮಾಡ್ಕೊಂಡು ಮಾಡಿಕೊಟ್ಟಿರೋಂಥ ಬಾಂಡ್ ಇದು,
ಹ್ಞೂ ಹ್ಞೂ
ರಿಯಲ್ LIC ಅಲ್ಲ ಇದು ಅಂತೇಳಿ ಹೇಳ್ತಿದ್ದಾರೆ ಸರ್.
ಹ್ಞೂ
ಇನ್ನೊಂದು ಇದು ಮಾಡೋಕ್ಕೆ ಕಾರಣ ಏನಂದರೆ ಸರ್, ನಮಗೆ ಬಂದಿರೋ ಮಾಹಿತಿ, ಯಾರು ಸಾಲ ಕಟ್ಟೋಕ್ಕಾಗಲ್ಲ ಅಂತಾರೋ ಅಂಥದ್ದು ಅವಾಗ ಅದೆಲ್ಲ ಕಟ್ ಮಾಡ್ಕೊಳಕ್ ಆಗ್ತೈತೆ ಅನ್ನೋ ದೃಷ್ಟಿಯಿಂದ ಒಂದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಯಾರನ್ನ ವ್ಯಕ್ತಿ ಏನಾನ ಆದರೆ ಸಾಲ ಮನ್ನಾ ಮಾಡಬೇಕಲ್ಲ, ಅಂಥ ಟೈಮಾಗ ಯೂಸ್ ಮಾಡ್ಕೊಳಕ್ ಆಗ್ತೈತೆ ಅನ್ನೋ ದೃಷ್ಟಿಯಿಂದ ಅವರು LICಗಳು ಮಾಡ್ಕೊತಿದ್ದಾರೆ ಸರ್.
ಹ್ಞೂ ಹ್ಞೂ. ಅಲ್ಲ, ಈಗ ಅದನ್ನ LICನೇ ಅವ್ರದ್ದೇ ಯಾವುದೋ ಒಂದು ಇದನ್ನ ಸುಮ್ಮನೆ ಪ್ರಿಂಟ್ ಹಾಕಿ ಹಾಕೊಂಡಿದ್ದಾರೆ, ಅವರೇ ಒಂದು ಮಾಡ್ಕೊಂಡಿದ್ದಾರೆ ಅಂದ್ರಿ. ಆಗ ಅದು LICಗೆ ಏನು ಸಂಬಂಧ ಇರುತ್ತದು?
ಹೌದು ಹೌದು, LIC ಸಂಬಂಧ ಇಲ್ಲ.
ಮತ್ತೆ ಹೆಂಗೆ ಇದು ಅವ್ರು ಹೆಂಗೆ ರಿಕವರಿ ಹೆಂಗೆ ಅದನ್ನ ಯಾವ ಥರ ಒಬ್ಬರು ಕಟ್ಟದೇ ಇದ್ದರೆ ಸತ್ತೋದ್ರೆ ಅದನ್ನ ಹೆಂಗೆ ರಿಕವರಿ ಮಾಡ್ಕೊಳ್ತಾರೆ?
ಬಟ್ ಸರ್, ಈಗ ಒಬ್ಬೊಬ್ಬ ವ್ಯಕ್ತಿ 6-6 ವರ್ಷ 7-7 ವರ್ಷ ಕಟ್ಟಿದ್ದಾರೆ ಸರ್.
ಹ್ಞೂ
ವರ್ಷಕ್ಕೆ 10-10 ಸಾವಿರ ರೂಪಾಯಿ ಅಂದರೆ 6-7 ವರ್ಷ ಅಂದರೆ 60-70 ಸಾವಿರ ರೂಪಾಯಿ ರಿಕವರಿ ಆಗಂಗಿಲ್ಲ ಸರ್.
ಹ್ಞೂ ಹ್ಞೂ
ಅವರ ಒಂದು ಕೊಡೋದು 1 ಲಕ್ಷ ರೂಪಾಯಿ ಕೊಟ್ಟಿರ್ತಾರೆ, ಒಂದು 20-30 ಸಾವಿರ ಕಟ್ಟೇ ಇರ್ತಾರೆ ಮುಂಚೆ ಹೆಂಗಾದ್ರು.
ಹ್ಞೂ. ಅಲ್ಲ, ಈಗ ನೀವು LICಗೆ ಹೋಗಿ ಅದ್ರ ಬಗ್ಗೆ ವಿಚಾರಿಸಿದ್ರಿ ತಾನೇ?
ಹೌದು ಹೌದು ಸರ್.
ಹ್ಞೂ, ಓಕೆ.
LIC ಏಜೆಂಟ್ಗಳಿಗೆ ನಾವು ಬಾಂಡ್ ಕೊಟ್ಟು ವಿಚಾರಿಸಿದ್ವಿ ಸರ್.
ಹ್ಞೂ
ಅವ್ರ ಆಫೀಸ್ ತೊಗೊಂಡೋಗಿ ಕೂಡ ಅದು ಪರಿಶೀಲನೆ ಮಾಡಿದ್ದಾರೆ.
ಹ್ಞೂ
ಬಟ್ ಇದೆಲ್ಲ ಫೇಕು, ಇದು ರಿಯಲ್ ಅಲ್ಲ, ಅವ್ರದ್ದೇ ಸಂಸ್ಥೆ ಮಾಡ್ಕೊಂಡು ಅವರು ಕೊಟ್ಟಂತ LIC bond ಇದು ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಸರ್, ಈಗ ನಾವು LIC ಅವ್ರ ಕಡೆ ನಾವು ಅಮೌಂಟ್ ಕಟ್ಟಿದಾಗೆ ಇನ್ನು ಇದು EMIದು
ಹ್ಞೂ ಹ್ಞೂ
ಇದು ಕೊಡ್ತಾರೆ ಸರ್ ನಮಗೇನು ಬಿಲ್, ಅಮೌಂಟ್ ಕಟ್ಟಿದೀವಿ ಅಂತೇಳಿ.
ಹ್ಞೂ
ಇಲ್ಲಿ 4-5 ವರ್ಷ ಕಟ್ಟೋನು ಒಂದು ಬಿಲ್ ಕೊಟ್ಟಿಲ್ಲ ಸರ್.
ಹ್ಞೂ. ಈ ಮತ್ತೆ ಇವ್ರಿಗೆ ಕೇಳಿದಾಗ ಏನು ಹೇಳ್ತಾರೆ ಇವ್ರು ಸಂಘದವರು?
ಆಯಿತು ಕೊಡ್ತೀವಿ ಕೊಡ್ತೀವಿ ಅಂತೇಳಿ ಮುಂದೂಡ್ತಾನೆ ಹೋಗ್ತಾರೆ ಸರ್.
ಹ್ಞೂ
ಈಗ ನಾನು ಸುಮಾರು ಈಗ 3 ತಿಂಗಳಿಂದ ಕೇಳ್ತಾನೆ ಇದ್ದೀನಿ.
ಹ್ಞೂ
10ನೇ ತಾರೀಕು ಕೊಡ್ತೀವಿ, ನೆಕ್ಸ್ಟ್ ಮಂಗಳವಾರ ಕೊಡ್ತೀವಿ, ನೆಕ್ಸ್ಟ್ ಮೀಟಿಂಗ್ ಹೋದಾಗ ತರ್ತೀನಿ, ಈ ಥರನೇ ಕಾಲ ಕಳೀತಾ ಇದ್ದಾರೆ, ಕೊಡ್ತಾ ಇಲ್ಲ ಅದು.
ಹ್ಞೂ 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 ಹ್ಞೂ
ಆಮೇಲೆ ಸರ್ PRK ಅಂತೇಳಿ ಒಂದು ಅಮೌಂಟ್ ಕಟ್ಸ್ಕೊಂತಾರೆ ಇವರು.
ಹ್ಞೂ
1 ಲಕ್ಷಕ್ಕೆ ಇದು RBI guideline ಇರೋದು 84 ರೂಪಾಯಿ ಐತಂತೆ ಸರ್.
ಹ್ಞೂ
1 ಲಕ್ಷಕ್ಕೆ 84 ರೂಪಾಯಿ ಕಟ್ಸ್ಕೋಬೇಕು ಫಾರ್ ಇಯರ್, ಒಂದು ವರ್ಷಕ್ಕೆ.
ಹ್ಞೂ ಹ್ಞೂ
ಬಟ್ ಇವರೆಲ್ಲ 1200 ರೂಪಾಯಿ ಕಟ್ಸ್ಕೊಂತಾರೆ ಸರ್.
ಎಷ್ಟು?
1 ಲಕ್ಷಕ್ಕೆ 1200 ರೂಪಾಯಿ ಕಟ್ಸ್ಕೊಂತಾರೆ.
ಹ್ಞೂ
2 ಲಕ್ಷ ತಂದ್ರೆ 2500.
ಅದಕ್ಕೆಲ್ಲ ದಾಖಲೆ ಕೊಡ್ತಾರಾ ಅವರು?
ನಿಮ್ಮ ದುಡ್ಡನ್ನು ಕಟ್ ಮಾಡ್ಕೊಂಡಿರೋದಕ್ಕೆ.
ದಾಖಲೆ ಏನು ಕೊಡಲ್ಲ ಸರ್. ಅದಕ್ಕೆ ಬಿಲ್ ಅದೇನು ಕೇಳ್ತಿದ್ದೀವಿ ನಾವು, ಬಿಲ್ಲು ಕೊಡ್ತಾ ಇಲ್ಲ ಅದಕ್ಕೆ.
ಹ್ಞೂ
ಅದಕ್ಕೆ ಈ ಬುಕ್ಗಳು ಕೊಟ್ಟಿರ್ತಾರಲ್ಲ ನಮಗೆ, ಅದಕ್ಕೊಂದು PRK amount ಅಂತೇಳಿ ಬರೀತಾರೆ ಅಷ್ಟೇ.
ಹ್ಞೂ ಹ್ಞೂ ಅದರಲ್ಲಿ ನೀವು ಈಗೇನು ಕೊಟ್ಟಿದ್ದೀರಲ್ಲ ಲಕ್ಷಕ್ಕೆ 1200 ರೂಪಾಯಿ, ಅದಷ್ಟನ್ನು ಅಮೌಂಟ್ ಎಂಟ್ರಿ ಮಾಡಿರ್ತಾರಾ ನಿಮಗೆ ಕೊಟ್ಟಿರೋ ಬುಕ್ಕಲ್ಲಿ?
ಹಾಂ ಹ್ಞೂ ಸರ್, ನಮಗೆ ಯಾವ ಬುಕ್ ಕೊಟ್ಟಿರಲ್ಲ ಸರ್, ಅವ್ರದ್ದು ಎಲ್ಲ ಮೆಂಬರ್ಸಿಂದ ಒಂದು ಮಿನಿಟ್ ಬುಕ್ ಮಾಡಿರ್ತಾರೆ.
ಹ್ಞೂ
ಪ್ರತಿ ವಾರ ನಾವು ಕಟ್ಟೋದೆಲ್ಲ ಆ ಬುಕ್ಕದಲ್ಲಿ ಎಂಟ್ರಿ ಮಾಡ್ತಾರೆ ಅಷ್ಟೇ.
ಹ್ಞೂ ಹ್ಞೂ
ಇಂಡಿವಿಜುವಲ್ ಆಗಿ ಯಾರಿಗೂ ಪರ್ಸನಲ್ ಆಗಿ ಬೇರೆ ಬೇರೆ ಬುಕ್ ಕೊಡಲ್ಲ ಸರ್.
ಹ್ಞೂ
1 ಲಕ್ಷಕ್ಕೆ 1200 ರೂಪಾಯಿ,
ಹ್ಞೂ
2 ಲಕ್ಷ ತಂದ್ರೆ 2400 ರೂಪಾಯಿ, 3 ಲಕ್ಷ ತಂದ್ರೆ ಅದಕ್ಕೆ 3600, ಆ ಥರ ಚಾರ್ಜ್ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ
ಆಮೇಲೆ LIC ಕಟ್ಟೋಕ್ಕಾಗಲ್ಲ ಅಂದರೆ ಅವರೇ ಅದಕ್ಕೆ ಸಾಲ ಥರ EMI ಮಾಡಿ ವೀಕ್ಲಿ ವೀಕ್ಲಿ ಮತ್ತೆ ಅದಕ್ಕೆ ಬಡ್ಡಿ ಸಮೇತ ಕಟ್ಸ್ಕೊಂತಾರೆ ಸರ್.
ಹ್ಞೂ ಹ್ಞೂ
200 ರೂಪಾಯಿ ಅಸಲಿ, 20 ರೂಪಾಯಿ ಬಡ್ಡಿ, ಪ್ರತಿ ವಾರ 220 ರೂಪಾಯಿ ಅದಕ್ಕೆ ಕಟ್ಬೇಕು ಸರ್.
ಹ್ಞೂ ಹ್ಞೂ
PRK amount ಈ ಥರ ವಸೂಲಿ ಮಾಡ್ತಿದ್ದಾರೆ.
ಹ್ಞೂ
ಅಂದರೆ ಎಲ್ಲವೂ RBIಗೆ ಗೈಡ್ಲೈನ್ಸ್ ಮೀರಿ ಇವರು ಇದು ಮಾಡ್ತಿದ್ದಾರೆ ಸರ್, ಬಡ್ಡಿ ವಸೂಲಿ ಮಾಡ್ತಿದ್ದಾರೆ. ಭಾಳಷ್ಟು ಜನ ಊರು ಬಿಟ್ಟು ಹೋಗ್ತಿದ್ದಾರೆ ಇವ್ರ ಟಾರ್ಚರಿಗೆ. ಭಾಳ ತೊಂದರೆಗಳು ಆಗ್ತಿದೆ ಸರ್.
ಸರ್, ನೀವು ಇಷ್ಟೆಲ್ಲ ಮಾಡ್ತಾರೆ ಅಂತಂದಾದಮೇಲೆ ನೀವು ಅಲ್ಲಿ ಸ್ಟೇಷನಿಗೆ ಕಂಪ್ಲೇಂಟ್ ಕೊಡೋದು ಅದೇನಾದರೂ ಮಾಡಿದ್ದೀರಾ?
ಹಾಂ ಸರ್. ಸರ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಅವ್ರು ಬರೀ ಕಂಪ್ಲೇಂಟ್ ತೊಗೊಂಡಿವಿ ಅನ್ನೋ ಥರ ಒಂದು ಇದು ಕೊಟ್ಟಿದ್ದಾರೆ ರಿಸೀವ್ಡ್.
ಹ್ಞೂ ಹ್ಞೂ
ಅದು FIR ಮಾಡ್ರಿ ಅಂತ ಹೇಳಿದ್ರೆ ಮಾಡ್ತಾ ಇಲ್ಲ FIR.
ಏನು ಹೇಳ್ತಾರೆ?
ಇಲ್ಲ, ನಾವು FIR ಮಾಡೋಕ್ಕಾಗೋದಿಲ್ಲ, ನೀವು ಮುಂದೆ ಕೋರ್ಟಿಗೆ ಹಾಕೊಂಡು ಬೇಕಾದ್ರೆ ಫೇಸ್ ಮಾಡ್ಬೋದು, ನಾವೇನು ನೀವು ಬಂದಿರಿ ಕಂಪ್ಲೇಂಟ್ ತೊಗೊಂಡಿ ಅಂತ ರಿಸೀವ್ಡ್ ಕೊಡ್ತೀವಿ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
FIR ನೀವು ಅಲ್ಲೇ ಕೋರ್ಟಾಗೆ ನೀವು ಫೈಟ್ ಮಾಡಿ ಏನೇನು ಮಾಡ್ಕೋಬೇಕಂತಿದೆ.
ಹ್ಞೂ ಓಕೆ ಓಕೆ, ಸರಿ, ಓಕೆ, thank you.
ತುಂಬ ಅನ್ಯಾಯ ಆಗ್ತಿದೆ ಸರ್, ತಮ್ಮ ಕಡೆಯಿಂದ ಸ್ವಲ್ಪ ನ್ಯಾಯ ಒದಗಿಸ್ಕೊಡಿ.
ನೋಡೋಣ,
ಭಾಳ ಜನಕ್ಕೂ ಅನ್ಯಾಯ ಆಗ್ತಿದೆ.
ಈಗ ನಮ್ಮ ಕೆಲಸ ಎಷ್ಟು ಸಾಧ್ಯ ಇದೆಯೋ, ನಮ್ಮ ಕೆಲಸ ಏನಿದೆಯೋ ನಾವು ಅದನ್ನು ಮಾಡ್ತಾ ಇದ್ದೀವಿ.
ಹಾಂ ಸರ್,
ಹ್ಞೂ, ನೋಡೋಣ.
ಖಂಡಿತ ಸರ್, ಖಂಡಿತ ಸರ್.